ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ UTTAR KARNATAKA FOOD ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ಲಾಗಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಪ್ಪ ಅಂತಂದ್ರ ಹೋಟೆಲ್ ಸ್ಟೈಲ್ದಲ್ಲಿ ಇದು ಕಾಜು ಕುರ್ಮಾ ಹೇಗ್ ಮಾಡೋದಂತ ನೋಡೋಣ ಬನ್ರಿ. ಅದಕ್ಕೆ ಏನೇನು ಐಟಮ್ ಬೇಕಂತ ತೋರಿಸ್ಕೊಡ್ತೀನಿ ನಾನು. ಇದು ನೋಡ್ರಿ, ಎರಡು ಉಳ್ಳಾಗಡ್ಡಿ ಕೊಯ್ದುಗೆಸಿಂದ ಕುದಿಸ್ಕೊಂಡಿನಿ ನೋಡ್ರಿ. ಸ್ವಲ್ಪ ಕಾಜು ಹಾಕೊಂಡಿನಿ. ಅದಕ್ಕ ಹಾಕಿ ಒಂದ್ ಸಣ್ಣ ಪಾತ್ರೆದಾಗ ಒಂದ್ ಗ್ಲಾಸ್ ನೀರ್ ಹಾಕಿ ಚಂದ ಕುದಿಸ್ಕೊಂಡ್ ಬಿಟ್ಟಿನ್ರಿ ನಾನು. ಇದಕ್ಕೆ ಇವಾಗ ಸೋದಿಸ್ಕೊತೀನಿ ನೋಡ್ರಿ ನಾನು ಒಂದ್ ಚಣ್ಣಾಗ ಹಾಕಿ. ಒಂದೆರಡು ಉಳ್ಳಾಗಡ್ಡೆ ಅವ್ರಿ ಇವು, ಮತ್ತೆ ಒಂದ್ ಉಳ್ಳಾಗಡ್ಡೆನ ಸಣ್ಣದಾಗಿ ಎರ್ಚಿ ಇಟ್ಕೊಂಡಿನಿ. ಮೂರು ಉಳ್ಳಾಗಡ್ಡೆ ಹಾಕೋಕತ್ತೀನಿ ನೋಡ್ರಿ ನಾನು ಕಾಜು ಕುರ್ಮಾ ಮಾಡಕ. ಇದು ನೋಡ್ರಿ, ಇವಾಗ ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕ ನುಣ್ಣಗ ಚಂದನಾಗಿ ಪೇಸ್ಟ್ ಮಾಡ್ಕೋಬೇಕು ನೋಡ್ರಿ. ಇದು ಉಳ್ಳಾಗಡ್ಡಿ ಕಾಜು ಕುದಿಸ್ಕೊಂಡಿನಲ್ರಿ, ಇದಕ್ಕೆ ಚಂದನಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ ಇವಾಗ ನಾನು. ನೋಡ್ರಿ, ಈ ರೀತಿ ಐತ್ ನೋಡ್ರಿ ಪೇಸ್ಟ್. ಇದು ಇಷ್ಟು ನುಣ್ಣಗೆ ರುಬ್ಕೋಬೇಕು ನೋಡ್ರಿ, ಏನ್ ತರಿ ತರಿಯಾಗಿ ರುಬ್ಕೋಬಾರ್ದ್ರಿ. ನಮ್ಗಂದ್ರ ಗ್ರೇವಿ ಟೇಸ್ಟಿಯಾಗಿ ಬರ್ತದ್ರಿ ಈ ರೀತಿ ರುಬ್ಕೊಂಡ್ರ. ಇಷ್ಟ ಆಯ್ತು ನೋಡ್ರಿ, ಒಂದ್ ಬಟ್ಲದಷ್ಟು ಆಗ್ಯದ ನೋಡ್ರಿ ಪೇಸ್ಟ್. ನಿಮಗೆ ಎಷ್ಟು ಬೇಕು ಗ್ರೇವಿ ನೋಡ್ಕೊಂಡು ಹಾಕೋಬಹುದ್ರಿ. ಉಳ್ಳಾಗಡ್ಡಿ ಒಂದ್ ನಾಲ್ಕೈದನ ಹಾಕೋಬಹುದು. ನಾನು ಎರಡೇ ಎರಡು ತಗೊಂಡಿನಿ ನೋಡ್ರಿ ಉಳ್ಳಾಗಡ್ಡಿ, ಸ್ವಲ್ಪ ಕಾಜು ತಗೊಂಡಿನಿ ನಾನು. ಇದೇ ಮಿಕ್ಸರ್ ಜಾರಿಗೆ ನೋಡ್ರಿ ಎರಡು ಟಮಾಟೊ ತಗೊಂಡಿನಿ ನಾನು ಮೀಡಿಯಂ ಸೈಜ್. ಅವನ್ನ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ ನೋಡ್ರಿ ಮಿಕ್ಸಿಗ. ಆ ಟೊಮೆಟೊ ಹಣ್ಣನ್ನು ಪೇಸ್ಟ್ ನೋಡ್ರಿ, ಅದನ್ನು ನುಣ್ಣಗೆ ರುಬ್ಕೊಂಡ್ಬಿಟ್ಟಿನಿ ನಾನು. ಒಂದೆರಡು ಟೊಮೆಟೊ ಹಣ್ಣು ರುಬ್ಬಿಟ್ಕೊಂಡಿನ್ರಿ. ಇವಾಗ ನೋಡ್ರಿ, ಒಂದೆರಡು ಚಮಚ ತುಪ್ಪ ಹಾಕೊಂಡ್ಬಿಡ್ತೀನಿ ನಾನು. ನೀವು ಬೆಣ್ಣೆ ಆದ್ರನ ಹಾಕೋಬಹುದು, ಮತ್ತೆ ಅದ್ರ ನೀವು ಅಡಿಗೆ ಎಣ್ಣೆನೂ ಬಳಸ್ಬಹುದ್ರಿ. ನಾನು ತುಪ್ಪ ಹಾಕಿ ಮಾಡಾಕತ್ತೀನಿ ನೋಡ್ರಿ. 3-4 ಚಮಚ ತುಪ್ಪ ಹಾಕೊಂಡ್ಬಿಟ್ಟಿನ್ರಿ ನಾನು. ನೀವು ಎಣ್ಣೆನೂ ಬಳಸ್ಬೋದ್ರಿ, ಅಡಿಗೆ ಎಣ್ಣೆ, ಇಲ್ಲ ಅಂತಂದ್ರೆ ಬೆಣ್ಣೆ ಇದ್ರೂ ಬೆಣ್ಣೆನ ಹಾಕೋಬಹುದು ನೋಡ್ರಿ. ಕಾಜು ಕುರ್ಮಾ ಬೆಣ್ಣೆ ತುಪ್ಪ ಹಾಕೊಂಡ್ರೆ ಟೇಸ್ಟ್ ಭಾರಿ ಬರ್ತೈತ್ರಿ, ಹೋಟೆಲ್ ಟೇಸ್ಟ್ ಬರ್ತದ ನೋಡ್ರಿ. ಈ ಬಟ್ಲದಿಂದ ಒಂದ್ ಬಟ್ಲ ತಗೊಂಡಿನಿ ನೋಡ್ರಿ ನಾನು ಕಾಜು. ಸಣ್ಣ ಉರಿಯಲ್ಲಿ ಇದಕ್ಕ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು. ಸಾಕು ನೋಡ್ರಿ, ಈಗ ಗ್ಯಾಸ್ ಬಂದ್ ಮಾಡ್ಕೊಂಡೆ ನಾನು. ಬ್ರೌನ್ ಕಲರ್ ಆದು ನೋಡ್ರಿ, ಸಾಕಿಷ್ಟ ಆದ್ರೆ ಬಂದ್ ಮಾಡಿ. ಇಷ್ಟು ಫ್ರೈ ಆದ್ರೆ ಸಾಕು ನೋಡ್ರಿ ಇದು. ಅದೇ ಕಡಾಯಿದಾಗೆ ನಾನು 2-3 ಚಮಚ ಮತ್ತೆ ತುಪ್ಪ ಹಾಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಅದ್ರಾಗೆ ತುಪ್ಪದಾಗೆ ಮಾಡಿಬಿಡ್ತೀನಿ ರೀ ನಾನು, ಅಡಿಗೆ ಎಣ್ಣೆನು ಬಳಸಾಕತ್ತಿಲ್ರಿ. ಒಂದೆರಡು ಏಲಕ್ಕಿ, ಒಂದ್ 2-3 ಲವಂಗ ಹಾಕೋಕತ್ತೀನಿ ನೋಡ್ರಿ ಇದಕ್ಕ. ಇವಾಗ ಏನಾದಂದ್ರ ಒಂದ್ 2-3 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಹಸಿ ಮೆಣಸಿನ್ಕಾಯಿ, ಅವೇ ಹಾಕೊಂಡ್ಬಿಡ್ತೀನಿ ಇವಾಗ.
ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೀರಿ, ಸಣ್ಣದಾಗಿ ಎರ್ಚಿ ಇಟ್ಕೊಂಡಿದ್ದೆ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ. ಸಾಕು ನೋಡ್ರಿ, ಇಷ್ಟು ಫ್ರೈ ಆದ್ರ ಸ್ವಲ್ಪ ಮೆತ್ತಗಾಗ್ಯಾವ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ. ಇವಾಗ ಅಂತಂದ್ರೆ ಇದಕ್ಕೆ ಟೊಮಾಟೊ ಹಾಕೊಂಡ್ಬಿಡ್ತೇನೆ ರೀ. ಎರಡು ಸಣ್ಣ ಸೈಜ್ ಟೊಮಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಅವು ಟೊಮಾಟೊ ಹಣ್ಣು ಸ್ವಲ್ಪ ಮೆತ್ತಗಾಗೋ ತನಕ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. 1 ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಕತ್ತೀನಿ ನೋಡ್ರಿ ನಾನು. ಇದೇನಂತಂದ್ರೆ ಇವಾಗ ಹಸಿ ವಾಸನೆ ಹೋಗೋ ತನಕನೂ ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಟಮಾಟೆ ಹಣ್ಣನ್ನ ಮೆತ್ತಗಾಗ್ಯಾವ ಈಗ ಕುದ್ದವ್ರಿ ಅವನು. ಇದೊಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡ್ಬಿಡ್ತೀನಿ 1 ನಿಮಿಷ. ಆಯ್ತು ನೋಡ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟನು ಹಸಿ ವಾಸನೆ ಹೋಗೋ ತನಕ 1 ನಿಮಿಷ ಕುದಿಸ್ಕೊಂಡಿನಿ. ಇವಾಗ ಏನಾದ್ರೂ ಇದು 2 ಟೊಮಾಟೊ ರುಬ್ಬಿಟ್ಕೊಂಡಿದ್ನಲ್ಲ, ಇದು ಹಾಕೋತೀನಿ ರೀ ಇವಾಗ. ಇದಕ್ಕೂ ಹಾಕೊಂಡು ಚಂದನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗೆಲ್ಲ ಖಾರ ಉಪ್ಪು ಎಲ್ಲ ಹಾಕೋಬೇಕು ನೋಡ್ರಿ ಈ ಟೈಮ್ದಾಗೆ. 1 ಚಮಚ ಗರಂ ಮಸಾಲ ಪುಡಿ ಹಾಕೋಕತ್ತೀನಿ ರೀ. ಇದು ಖಾರ ನೋಡ್ರಿ ನಿಮ್ ರುಚಿ ನೋಡ್ಕೊಂಡು ಹಾಕೋಬಹುದು. ನೀವು ಖಾರ ಜಾಸ್ತಿ ತಿನ್ನೋರಿದ್ರ ಜಾಸ್ತಿ ಹಾಕೋಬಹುದ್ರಿ, ಕಡಿಮೆ ತಿನ್ನೋರಿದ್ರ ಕಡಿಮೆ ಹಾಕೋಬಹುದು. ನಾನು ಒಂದ್ 2.5 ಚಮಚ ಹಾಕೋಕತ್ತೀನಿ ನೋಡ್ರಿ ಖಾರ. ಹಸಿಮೆಣ್ಸಿನ್ಕಾಯಿನೂ ಹಾಕಿನಿ, ಹಂಗಾಗಿ. ಇದು 1 ಚಮಚ ಧನಿಯಾ ಪೌಡ್ರ್ ನೋಡ್ರಿ, ಇದು ಅರ್ಧ ಚಮಚ ಅರಿಶಿಣ ಪೌಡ್ರ್ ನೋಡ್ರಿ ಇದು. ಇವಾಗ ಇದಕ್ಕೆ ಸ್ವಲ್ಪ ಚಂದನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ಇದು ಕುದಿಯಾಕತ್ತದ ಈಗ ಸಣ್ಣನಾಗಿ ನೋಡ್ರಿ ತುಪ್ಪ ಸೈಡಿಗೆ ಬರಾಕತ್ತದ. ಈ ಟೈಮ್ದಾಗ ಇದು ಪೇಸ್ಟ್ ಮಾಡಿ ಇಟ್ಕೊಂಡಿನಲ್ರಿ ಉಳ್ಳಾಗಡ್ಡಿದು ಮತ್ತೆ ಕಾಜುದು, ಆ ಪೇಸ್ಟ್ ಹಾಕೊಂಡ್ಬಿಡ್ತೀನಿ ರೀ ಈಗ. ಮತ್ತೇನಾದಂದ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ತೀನಿ ನೋಡ್ರಿ ನಾನು. ನೋಡ್ರಿ ಈಗ ತುಪ್ಪ ನೋಡ್ರಿ ಸೈಡಿಗೆ ಬರಾಕತ್ತದ, ಇದು ಕುದ್ದದ್ ನೋಡ್ರಿ ಮಸಾಲ ಏನ. ಇದಕ್ಕೆ ನೋಡ್ರಿ ನಿಮ್ಗೆ ಗ್ರೇವಿ ಜಾಸ್ತಿ ಬೇಕಾದ್ರ ಜಾಸ್ತಿ ನೀರ್ ಹಾಕೋರಿ, ಸ್ವಲ್ಪ ಬೇಕಾದ್ರೆ ಸ್ವಲ್ಪ ಹಾಕೋಬೇಕು ನೋಡ್ರಿ. ನಾನು ನೀರ್ ಹಾಕೊಂಡಿ ನೋಡ್ರಿ, ಇಷ್ಟು ನೀರಾದ್ರೆ ಸಾಕ್ರಿ ನಮ್ಗ. ಅದೇ ಮಿಕ್ಸರ್ ಜಾರ್ನಾಗ ಮಿಕ್ಸಿಗೆ ಹಾಕಿಟ್ಟಿದ್ನಲ್ರಿ, ಅದ್ರಾಗೆ ನೀರ್ ಹಾಕೊಂಡು ಹಾಕೊಂಡ್ಬಿಟ್ಟಿನ್ರಿ. ಇದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನೋಡ್ರಿ ಇವಾಗ. ನೋಡ್ರಿ ನಿಮ್ಮ ಮನ್ಯಾಗೂ ನೀವು ಇದೇ ರೀತಿಯಾಗಿ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಟೇಸ್ಟ್ ಆಗ್ತದೆ ಅಂತಂದ್ರ ಡಾಬಾ ಹೋಟೆಲ್ ಸ್ಟೈಲ್ ಆಗ್ತದ ನೋಡ್ರಿ ಇದು, ಭಾರಿ ಸೂಪರ್ ಆಗ್ತದ ನೋಡ್ರಿ. ರೊಟ್ಟಿ ಜೊತೆ ಮತ್ತೆ ನಾನ್ ಜೊತೆ ಚಪಾತಿ ಜೊತೆ ಭಾರಿ ಸೂಪರ್ ಆಗಿರ್ತದ್ರಿ ಇದೊಂದು ಕಾಜು ಮಸಾಲ. ನೀವು ಒಂದ್ ಟೈಮ್ ಟ್ರೈ ಮಾಡಿ ನೋಡ್ರಿ. ಆಯ್ತು ನೋಡ್ರಿ, ಮಸಾಲ ಫೈನಲ್ ಕುದ್ದೈತ್ ನೋಡ್ರಿ. ಇವಾಗ ನಾನು ಕಾಜು ಹಾಕೋತೀನಿ. ಈಗ ಕಾಜು ಹಾಕಿ 1 ನಿಮಿಷ ಕುದಿಸ್ಕೊಂಡ್ರೆ ಸಾಕು ನೋಡ್ರಿ ಇದು ಕಾಜು ಮಸಾಲ.
ಭಾರಿ ಸೂಪರ್ ಟೇಸ್ಟ್ ಆಗ್ತದ ನೋಡ್ರಿ ಇದು. ಆಯ್ತು ನೋಡ್ರಿ, ಫೈನಲಿ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡ್ತೀನಿ. ಕಂಪ್ಲೀಟ್ ಆಯ್ತು ನೋಡ್ರಿ. ಇವಾಗ ಏನ್ ಚಪಾತಿ ಜೊತೆ ಸರ್ವ್ ಮಾಡ್ಕೊಂಡು ತಿಂದು ನೋಡ್ರಿ ಹೆಂಗಿರ್ತೈತಿ ಟೇಸ್ಟ್ ಇದು, ಸೂಪರ್ ಟೇಸ್ಟ್ ನೋಡ್ರಿ. ನಾನು ಬಡಿಸ್ತೀನಿ ಇವಾಗ. ಸರ್ವ್ ಮಾಡ್ಕೊಂಡಿನಿ ನೋಡ್ರಿ, ಬಡಿಸ್ಕೊಂಡಿನಿ. ಭಾರಿ ಆಗ್ಯದ ನೋಡ್ರಿ ಕಾಜು ಕುರ್ಮಾ. ನೋಡ್ರಿ ಈಗ ತುತ್ತಿಗೆ 2-3 ಕಾಜು ಸಿಗ್ತಾವ ನೋಡ್ರಿ. ಭಾರಿ ಟೇಸ್ಟಿ ಟೇಸ್ಟಿ ಆಗ್ಯದ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಫ್ರೆಂಡ್ಸ್. ಧನ್ಯವಾದಗಳು. Thanks for watching.